jharkhand ಮುಖ್ಯಮಂತ್ರಿ, ಜೆಎಂಎಂ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ ಹೇಮಂತ್ ಸೊರೆನ್ ನಾಪತ್ತೆಯಾಗಿದ್ದಾರೆ ಅಂತೇಳಿ ಜಾರಿ ನಿರ್ದೇಶನಾಲಯ ಇಡಿಯ ಅಧಿಕಾರಿಗಳು ಆರೋಪ ಮಾಡಿದ ಬಳಿಕ, ದೆಹಲಿ ಪೊಲೀಸರಿಗೆ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟ ಬಳಿಕ jharkhand ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರು ಇಡಿಗೆ ಇಮೇಲ್ ಮುಖಾಂತರ ಸಂದೇಶವನ್ನ ರವಾನಿಸಿದ್ದಾರೆ. ಜನವರಿ ಮೂವತ್ತ ಒಂದನೆಯ ತಾರೀಕು ಒಂದು ಗಂಟೆಗೆ ರಾಂಚಿಯಲ್ಲಿರುವಂತಹ ತಮ್ಮ ನಿವಾಸದಲ್ಲಿ ಜನವರಿ ಮೂವತ್ತ ಒಂದನೆಯ ತಾರೀಕು ಒಂದು ಗಂಟೆಗೆ ತಮ್ಮ ನಿವಾಸದಲ್ಲಿ ಇಡಿ ಅಧಿಕಾರಿಗಳ ಎದುರು ವಿಚಾರಣೆಗೆ ಹಾಜರಾಗ್ತೀನಿ ಎನ್ನುವಂತಹ ಮಾಹಿತಿಯನ್ನ ಹೇಮಂತ್ ಸೊರೇನ್ ಅವರು ಇಡಿ ಅಧಿಕಾರಿಗಳೇ ರವಾನಿಸಿದ್ದಾರೆ. ಇಡಿ ಅಧಿಕಾರಿಗಳು ಸೋಮವಾರ jharkhand ರಾಜಧಾನಿ ರಾಂಚಿ ಮತ್ತು ದೆಹಲಿಯಲ್ಲಿ ದೆಹಲಿಯಲ್ಲಿರುವಂತಹ ಹೇಮಂತ್ ಸೊರೇನ್ ಅವರ ನಿವಾಸದಲ್ಲಿ ಹುಡುಕಾಟವನ್ನ ನಡೆಸಿದ್ರು. ನಾವು ವಿಚಾರಣೆಗೆ ಕರೆದಿದ್ದೀವಿ, ವಿಚಾರಣೆಗೆ ಬಂದಿಲ್ಲ ಅಂತ ಹೇಳಿ. ಸೊ ಹುಡುಕಾಟ ಮಾಡುವಂತಹ ಸಂದರ್ಭದಲ್ಲಿ ದೆಹಲಿಯಲ್ಲೂ ಕೂಡ ಮುಖ್ಯಮಂತ್ರಿಗಳು ಪತ್ತೆ ಆಗ್ಲಿಲ್ಲ, jharkhand ರಾಜಧಾನಿ ರಾಂಚಿಯಲ್ಲೂ ಕೂಡ ಮುಖ್ಯಮಂತ್ರಿಗಳು ಪತ್ತೆ ಆಗ್ಲಿಲ್ಲ. ಇದಾದ ಬಳಿಕ ಇಡಿಯ ಅಧಿಕಾರಿಗಳು ದೆಹಲಿಯ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟರು, ಕೈಗೆ ಸಿಗ್ತಾ ಇಲ್ಲ ನಮಗೆ ಅಂತ ಹೇಳಿ. ಇದಾದ ಬಳಿಕ ಹೇಮಂತ್ ಸೊರೇನ್ ಅವರು ಮಾಹಿತಿಯನ್ನ ರವಾನಿಸಿದ್ದಾರೆ. ನಾನು ಬರ್ತೀನಿ ಜನವರಿ ಮೂವತ್ತ ಒಂದನೆಯ ತಾರೀಕು ಒಂದು ಗಂಟೆಗೆ ನನ್ನ ನಿವಾಸದಲ್ಲಿ ನಿಮ್ಮ ಎದುರು ವಿಚಾರಣೆಗೆ ಹಾಜರಾಗ್ತೀನಿ, ಅವತ್ತು ಬನ್ನಿ ಅಂತೇಳಿ. ಈಗಾಗಲೇ ಬಿಜೆಪಿ jharkhand ಮುಖ್ಯಮಂತ್ರಿಗಳೇ ನಾಪತ್ತೆ ಆಗಿದ್ದಾರೆ ಅಂತೇಳಿ ಪೋಸ್ಟರ್ ಅನ್ನ ಅಂಟಿಸಿಬಿಟ್ಟಿದೆ. ರಾಜ್ಯದ ಮುಖ್ಯಮಂತ್ರಿಗಳೇ ನಾಪತ್ತೆ ಆಗಿದ್ದಾರೆ ಅಂತೇಳಿ ಪೋಸ್ಟರ್ ಅನ್ನ ಅಂಟಿಸಿಬಿಟ್ಟಿದೆ. ಇಡಿ ಕೊಟ್ಟಿರುವಂತಹ ಮಾಹಿತಿಗಳ ಪ್ರಕಾರ ನಿನ್ನೆ ನಡೆದಂತಹ ಶೋಧದ ವೇಳೆ ವಿಚಾರಣೆಗೆ ಹೋಗಿ ಅಲ್ಲಿ ತಲಾಶನ್ನ ಮಾಡಿದಂತಹ ಸಂದರ್ಭದಲ್ಲಿ ಸೊರೇನ್ ಅವರ ನಿವಾಸದಿಂದ ಸುಮಾರು ಮೂವತ್ತು ಲಕ್ಷಕ್ಕೂ ಅಧಿಕ ರೂಪಾಯಿ ಮೊತ್ತದ ನಗದನ್ನ ವಶಪಡಿಸಿಕೊಳ್ಳಲಾಗಿದೆ. ಸೊರೇನ್ ಅವರು ಬಳಸ್ತಾ ಇದ್ದಂತಹ ಮರ್ಸಿಡೀಸ್ ಕಾರನ್ನು ಕೂಡ ಇಡಿಯ ಅಧಿಕಾರಿಗಳು ಜಪ್ತಿಯನ್ನ ಮಾಡಿಕೊಂಡಿದ್ದಾರೆ. ಸೊರೇನ್ ಅವರ ಆಕ್ಷೇಪ ಇರುವಂತದ್ದು ಏನು ಅಂತ ಹೇಳಿದ್ರೆ, ಫೆಬ್ರವರಿ ಎರಡನೆಯ ತಾರೀಕಿನಿಂದ ಫೆಬ್ರವರಿ ಇಪ್ಪತ್ತ ಒಂಬತ್ತನೆಯ ತಾರೀಕಿನವರೆಗೆ jharkhand ವಿಧಾನಸಭೆಯ ಬಜೆಟ್ ಅಧಿವೇಶನ ನಡೀತಾ ಇದೆ, ಫೆಬ್ರವರಿ ಎರಡರಿಂದ ಇಪ್ಪತ್ತ ಒಂಬತ್ತನೆಯ ತಾರೀಕಿನವರೆಗೆ. ಸೊ ಬಜೆಟ್ ಅಧಿವೇಶನಕ್ಕೆ ನಾನು ಸಿದ್ಧ ಆಗ್ಬೇಕಾಗಿರುವಂತಹ ಹೊತ್ತಲ್ಲಿ ಇಡಿ ಅಧಿಕಾರಿಗಳು ನೀವು ಇವತ್ತೇ ವಿಚಾರಣೆಗೆ ಬನ್ನಿ, ಈಗ ಬನ್ನಿ ಅಂತೇಳಿ ಒತ್ತಾಯ ಮಾಡ್ತಿರೋದನ್ನ ನೋಡಿದ್ರೆ ನನ್ನ ವಿರುದ್ಧ ಪಿತೂರಿಯನ್ನ ಮಾಡಲಾಗ್ತಾ ಇದೆ, ರಾಜಕೀಯ ಪಿತೂರಿಯನ್ನ ಮಾಡಲಾಗ್ತಾ ಇದೆ, ಬಜೆಟ್ ಮಂಡನೆ ಮಾಡದಂತೆ ನಮ್ಮ ಸರ್ಕಾರವನ್ನ ತಡೆಯುವಂತಹ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಚುನಾಯಿತ ಸರ್ಕಾರವೊಂದರ ಕರ್ತವ್ಯ ನಿರ್ವಹಣೆಯಲ್ಲಿ ಇಡಿಯ ಅಧಿಕಾರಿಗಳು ಅಡ್ಡಿ ಮಾಡ್ತಾ ಇದ್ದಾರೆ ಎನ್ನುವಂತಹ ಆರೋಪವನ್ನ ಇವತ್ತು ಇಡಿಗೆ ರವಾನಿಸಿರುವಂತಹ ಇಮೇಲ್ನಲ್ಲಿ ಸೊರೇನ್ ಅವರು ಹೇಳಿರುವಂತದ್ದು.
ರಾಜಕೀಯವಾಗಿ, ರಾಜಕೀಯ ದುರುದ್ದೇಶಪೂರ್ವಕವಾಗಿ ಈ ಕೆಲಸವನ್ನ ಮಾಡ್ತಾ ಇದ್ದೀರಿ ಅಂತೇಳಿ ಆರೋಪವನ್ನ ಮಾಡಿದ್ದಾರೆ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರು ಇಡಿಗೆ ಇಮೇಲ್ ಮುಖಾಂತರ ಕಳುಹಿಸಿದಂತಹ ಪ್ರತಿಕ್ರಿಯೆಯಲ್ಲಿ. ಇದರ ಜೊತೆಗೆ ಇವತ್ತು ಜೆಎಂಎಂ ನ ಸಚಿವರಿಗೆ ರಾಂಚಿಯಲ್ಲೇ ಇರಬೇಕು ಅಂತೇಳಿ ಸೂಚನೆಯನ್ನು ಕೊಡಲಾಗಿದೆ. ಎಂ ಎಲ್ ಎಗಳಿಗೂ ಕೂಡ ರಾಂಚಿಯಲ್ಲೇ ಇರುವಂತೆ ಸೂಚನೆಯನ್ನ ಕೊಡಲಾಗಿದೆ. Big political development. Hemant Soren ಅವರಿಗೆ ಇಡಿ ಬಲೆ ಹಾಕ್ತಾ ಇರುವಂತದ್ದು ಇದೇ ಮೊದಲಲ್ಲ, ನಿರಂತರವಾಗಿ ಪ್ರಯತ್ನಗಳು ನಡೀತಾ ಇದೆ ಹಲವು ಹಗರಣಗಳಿಗೆ ಸಂಬಂಧಪಟ್ಟ ಹಾಗೆ. ಕೆಲ ದಿನಗಳ ಹಿಂದೆ ಒಂದು ಮಹತ್ವದ ಬೆಳವಣಿಗೆ ಆಗುವ ಲಕ್ಷಣಗಳು ಕೂಡ ಕಾಣಿಸ್ತಾ ಇದ್ವು. ಒಂದು ವೇಳೆ ಹೇಮಂತ್ ಸೊರೇನ್ ಅವರನ್ನ ಬಂಧನ ಮಾಡಿದ್ರೆ ಅವರ ಪತ್ನಿಯನ್ನ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತೇಳಿ, ಹೇಗೆ ಲಾಲು ಪ್ರಸಾದ್ ಯಾದವ್ ಅವರು ತಮ್ಮ ಪತ್ನಿಯನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂರಿಸಿದ್ರು, ಅದೇ ರೀತಿಯಾದಂತಹ ತಂತ್ರವನ್ನ ಹೇಮಂತ್ ಸೊರೇನ್ ಅವರು ಕೂಡ ಮಾಡಬಹುದು ಎನ್ನುವಂತಹ ಲೆಕ್ಕಾಚಾರ ಕೂಡ ಇತ್ತು. ಸೊ ಹೇಮಂತ್ ಸೊರೇನ್ ನಾಪತ್ತೆ ಆಗಿದ್ದಾರೆ ಎಂದು ಹೇಳಲಾಗಿದ್ದಂತಹ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರು ಇಡಿ ಅಧಿಕಾರಿಗಳಿಗೆ ಮೇಲ್ ಮೂಲಕ ಮೆಸೇಜ್ ಅನ್ನ ಮಾಡಿದ್ದಾರೆ. ಜನವರಿ ಮೂವತ್ತ ಒಂದನೆಯ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ನನ್ನ ಮನೆಯಲ್ಲಿ ನಿಮ್ಮ ಎದುರು ವಿಚಾರಣೆಗೆ ಹಾಜರಾಗ್ತೀನಿ ಅಂತೇಳಿ. So big development. E D ವಿಪಕ್ಷಗಳ ನಾಯಕರನ್ನ ಬೆನ್ನು ಹತ್ತಿ ಬೆನ್ನಾಡ್ತಾ ಇದೆ, ಚೇಸಿಂಗ್ ಮಾಡ್ತಾ ಇದೆ ಇಡಿ ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ.